ನಮಸ್ಕಾರ ಎಲ್ಲರೂ ಹೇಗಿದ್ರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ ಫ್ರೆಂಡ್ಸ್. ಪುನಿ ತಮಿಳ್ನಾಡು ಗೆ ಬಾಡಿಗೆ ಹೋಗಿದ್ದಾರೆ. ನಮ್ಮ ಹಸ್ಬೆಂಡು ಪುನಿ ಅಂದರೆ, ಇನ್ನು ಹೊಸ ಚಾನಲಲ್ಲಿ ಗೊತ್ತಿಲ್ಲ ಅಲ್ವಾ ಪುನಿಯರ್ ಅಂದರೆ. ಸೊ ನಮ್ಮ ಹಸ್ಬೆಂಡು ಅವರು ಬಾಡಿಗೆ ಹೋಗಿದ್ದಾರೆ ಬೆಂಗಳೂರಲ್ಲಿ ಇರೋದ್ರಿಂದ. ಸೊ ಇವತ್ತು ಕಂಪ್ನಿಗೆ ರಜಾ, ಹಾಗಾಗಿ ತಮಿಳ್ನಾಡು ಬಾಡಿಗೆ ಸಿಕ್ತು ಅಂತ ಹೇಳಿ ಅವ್ರು ಬಾಡಿಗೆ ಹೋಗಿದ್ದಾರೆ. ಅಣ್ಣ ಇದ್ದಾನೆ, ಅವನು ಅಣ್ಣ ಗಾರ್ಮೆಂಟ್ಸಿಗೆ ಹೋಗಿದ್ದಾನೆ, ಅವ್ನು ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡೋದು. ಸೊ ಸಂಡೇ ಅಲ್ವಾ, ಲೇಟಾಗಿ 10:30 ಇವಾಗ ಟೈಮು. ಇವಾಗ ಎದ್ದಿದ್ದೀನಿ, ಇವಾಗ ಎದ್ದು ಮುಖ ತೊಳ್ಕೊಂಡು ಬಂದಿದ್ದೀನಿ ಅಷ್ಟೇ. ಇನ್ನು ಏನೂ ಕೆಲಸ ಮಾಡಿಲ್ಲ, ಎಲ್ಲ ಕಾಂಪೌಂಡ್ ಕೂಡ ಕ್ಲೀನ್ ಮಾಡಿಲ್ಲ. ಇವಾಗ ಕ್ಲೀನ್ ಮಾಡಿ ಅಡುಗೆ ಮಾಡಬೇಕು. ಏನು ಮಾಡೋದು ನಾನು ಪುನರ್ವು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸಾಂಬಾರಿದೆ, ಅದಕ್ಕೆ ಅನ್ನಕ್ಕೆ ಇಟ್ಕೊಳ್ಳೋದಾ, ತಿಂಡಿ ಮಾಡೋದಾ, ಏನು ಮಾಡೋದು ಅಂತ ಅವಾಗಿಂದ ಯೋಚನೆ ಮಾಡ್ತಾನೇ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ಕಾಂಪೌಂಡ್ ಕೂಡ ಕ್ಲೀನ್ ಮಾಡಿಲ್ಲ, ಇವಾಗ ಕ್ಲೀನ್ ಮಾಡಬೇಕು. ಒಳಗೂ ಕೂಡ ಎಲ್ಲ ಹರಡಿಟ್ಟಿದ್ದಾನೆ ಪುನರ್ವು. ಮೆಸ್ಸಿ ಮೆಸ್ಸಿ ಆಗಿದೆ ಅಡುಗೆ ಮನೆಯೂ ಕೂಡ. ನೋಡಿ ಇಲ್ಲಿ ಸಂಡೇ ಅಲ್ವಾ, ನಾಳೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಸುಮ್ಮನೆ ಬಿಟ್ಬಿಟ್ಟೆ. ಹಾಸಿಗೆ ಕೂಡ ಎತ್ತಿಲ್ಲ ನೋಡಿ, ಹಾಸಿಗೆ ಕೂಡ ಎತ್ತಿಲ್ಲ. ನೆನ್ನೆ ತೊಳೆದಿರೋ ಬಟ್ಟೆ ಇದು, ಬಟ್ಟೆ ಕೂಡ ಮಡ್ಚಿಟ್ಟಿಲ್ಲ ನಾನು. ಅಂದರೆ ಸಂಡೇ ಸ್ಯಾಟರ್ಡೆ ಬಂತು ಅಂದರೆ ಏನೋ ಒಂಥರ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಹಂಗೆ ಬಿಟ್ಬಿಟ್ಟು ಮಲ್ಕೊಬಿಟ್ಟೆ. ಇವತ್ತಿರೋದು ನನ್ನ ಕೆಲಸ ಹಬ್ಬ. ಈ ಬಟ್ಟೆಗಳನ್ನೆಲ್ಲ ಮಡ್ಚಿಟ್ಟು ಹಾಸಿಗೆ ಎಲ್ಲ ಎತ್ತಿಟ್ಟು ಮನೆ ಕ್ಲೀನ್ ಮಾಡೋ ಅಷ್ಟರೊಳಗೆ ಸಾಕು ಸಾಕಾಗುತ್ತೆ. ಹೊಟ್ಟೆ ಚುರು ಚುರು ಅಂತ ಇದೆ, ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ, ಇಲ್ಲ ಅನ್ನಕ್ಕೆ ಇಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನು ಹೆಂಗಸ್ರದಿದೆ, ಒಂದ್ಸಲ ಅಂದ್ಕೊಳ್ಳೋದು ಇನ್ನೊಂದ್ಸಲ ಅಲ್ಲೇ ಏ ಬಿಡು ಅದು ಬೇಡ ಇದು ಬೇಡ ಇದು ಬೇಡ ಅದು ಬೇಡ ಅಂತ ಅನ್ನೋಂಗಾಗುತ್ತೆ. ಸೊ ಹಿಂದೆ ಒಂದು ಡೋರ್ ಇದೆ ಫ್ರೆಂಡ್ಸ್ ನಮ್ಮ ಮನೇಲಿ, ಅಂದರೆ ಅಡುಗೆ ಮನೇಲಿ ಒಂದು ಡೋರ್ ಇದೆ, ಹಿಂದೆಗಡೆ ಅಲ್ಲಿ ಮುಂದೆಗಡೆ ಒಂದು ಡೋರ್ ಇದೆ. ಅಡುಗೆ ಮನೇಲೂ ಕೂಡ ಬೆಳಕು, ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ, ಅಲ್ಲೂ ಕೂಡ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ. ಸೊ ಮಾತಾಡ್ತಾ ನಿಂತಿದ್ರೆ ಕೆಲಸಗಳಾಗಲ್ಲ. ಬನ್ನಿ ಕೆಲಸ ಶುರು ಮಾಡೋಣ.
ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಏನಾಯಿತು ಅಂದರೆ ನಾನು ಇವತ್ತಿನ ವ್ಲಾಗೇ ಅಪ್ಲೋಡ್ ಮಾಡಿಲ್ಲ. ಹಾಗಾಗಿ ಅಪ್ಲೋಡ್ ಮಾಡೋಣ ಅಂತೇಳಿ ಅವಾಗ ಎಡಿಟ್ ಮಾಡ್ತಾ ಕೂತ್ಕೊಂಡೆ, ಟೈಮ್ ಆಗೋಯ್ತು. ಇವಾಗ ಆಲ್ರೆಡಿ 12 ಗಂಟೆ. ಇವಾಗ ಅಪ್ಲೋಡ್ ಮಾಡೋಣ ಅಂತೇಳಿ ಟೆರೆಸ್ ಮೇಲೆ ಬಂದೀನಿ. ಏನು ತಿಂದಿಲ್ಲ ಫ್ರೆಂಡ್ಸ್, ಅಡುಗೆನೂ ಮಾಡಿಲ್ಲ, ಎದ್ದಿರೋದೇ ಲೇಟಲ್ಲ. ಪುನರ್ವು ಬೂಸ್ಟ್ ಕುಡ್ದ, ಹಾಗಾಗಿ ಅಡುಗೆ ಮಾಡೋಣ ಅಂತ ಹೋದಳು. ಆಮೇಲೆ ನೆನ್ಪು ಮಾಡ್ಕೊಂಡೆ, ಅಯ್ಯೋ ಇವತ್ತಿನ ವ್ಲಾಗೇ ಅಪ್ಲೋಡ್ ಮಾಡಿಲ್ವಲ್ಲ ಅಂತ. ನೋಡಿ ಇಲ್ಲಿ ನಮ್ಮನೆಯಲ್ಲಿ ನೆಟ್ವರ್ಕ್ ಸಿಗಲ್ಲ ಫ್ರೆಂಡ್ಸ್ ಅಲ್ಲಿ, ಹಂಗಾಗಿ ಟೆರೆಸ್ ಮೇಕೆ ಬರಬೇಕು. ಹಾಗಾಗಿ ಟೆರೆಸ್ ಮೇಕೆ ಬಂದು ಇವಾಗ ಅಪ್ಲೋಡ್ ಮಾಡೋಣ ಅಂತ ಹೇಳಿ ನಿಂತ್ಕೊಂಡಿದ್ದೀನಿ. ಸೊ ಇವಾಗ ಅಪ್ಲೋಡ್ ಮಾಡಬೇಕು.
ಫೈನಲಿ ಏನು ಬೇಡ ಅಂತ ಅಂದ್ಕೊಂಡು ಗೋಧಿ ದೋಸೆ ಮಾಡ್ಕೊಂಡು ತಿಂದ್ವಿ. ಗೋಧಿ ದೋಸೆಗೆ ತುಪ್ಪ ಹಾಕಿ ಬಾಳೆಹಣ್ಣಲ್ಲಿ ತಿನ್ನಿಸಿದೆ ಮಗಿಗೆ. ಆಮೇಲೆ ನಾಳೆ ತಿಂಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಕಡಲೆಬೇಳೆ, ಅಕ್ಕಿ, ಮೆಂತ್ಯ, ಉದ್ದಿನಬೇಳೆ, ಹೆಸ್ರು ಕಾಳು, ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಇಡ್ಲಿಗೆ ನೆನೆಯೋಕೆ ಇಡ್ತಾಯಿದ್ದೀನಿ. ನಾನು ಹೆಸ್ರು ಕಾಳು ಮತ್ತು ಮೆಂತ್ಯ ಕೂಡ ಹಾಕ್ತೀನಿ, ಏಕೆಂದರೆ ತಂಪು ಅಂತ ಹೇಳಿ. ಒಂದೆರಡು ಸಲ ನೀಟಾಗಿ ತೊಳೆದ್ಬಿಟ್ಟು ನೀರು ಮುಳುಗುವಷ್ಟು ನೀರು ಹಾಕಿ ನೆನೆಯೋಕಿಟ್ಟು ಈ ಕಡೆ ಬಂದೆ. ತೊಳೆದು ಪುನಃ ಪುನೀದು ವೈಟ್ ನೆನೆ ಹಾಕಿಟ್ಟಿನಿ ಯೂನಿಫಾರ್ಮು. ಸೊ ಇವಾಗ ಪಾತ್ರೆ ತೊಳೆಯೋಣ ಬನ್ನಿ. ಯಾಕೋ ಆಚೆ ಕ್ಲೀನ್ ಮಾಡಿದ್ವಿ ಫ್ರೆಂಡ್ಸ್, ಈಗ ಒಳಗಡೆ ಕ್ಲೀನ್ ಮಾಡಬೇಕು.
ಇವತ್ತು ಕಾವೇರಿ ನೀರು ಬಿಟ್ಟಿದ್ರು. ಸೊ ಹಾಗಾಗಿ ಅಡುಗೆ ಮಾಡೋಕ್ಕೆಲ್ಲ ಹಿಡ್ಕೊಂಡು ಇವ್ನಿಗೆ ತಿನ್ನಿಸ್ತಾ ಇದ್ದೆ. ನಿಜವಾಗ್ಲೂ ಫ್ರೆಂಡ್ಸ್, ನಾವು ಎಲ್ಲ ಚಿಕ್ಕವರಿದ್ದಾಗ ಹಾಕ್ಕೊಟ್ರೆ ಸಾಕು ತಿಂದ್ಬಿಡ್ತೀವಿ ಅಂತ ಅಂತಿದ್ವು. ಏಕೆಂದರೆ ಅವಾಗ ಆ ಥರ ಕಾಲ ಇತ್ತು. ಹಾಕ್ಕೊಟ್ರೆ ಸಾಕು, ತುಂಬ ಹೊಟ್ಟೆ ಹಸಿವು ನೋಡಬೇಕಿತ್ತು ಆ ಕಮಿಟ್ಮೆಂಟ್ಗಳು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ. ಈ ಎಷ್ಟೇ ಪೂಸೆ ಮಾಡಿ ತಿನ್ನಿಸಿದ್ರು ಇವಾಗಂತೂ ತಿನ್ನೋದೇ ಇಲ್ಲ ಮಕ್ಳುಗಳು. ಟೈಮ್ ಬಂದು ಇವಾಗ 6 ಗಂಟೆ ಆಗ್ತಿದೆ ಫ್ರೆಂಡ್ಸ್. ಬಟ್ಟೆ ನೋಡಿ, ಬಟ್ಟೆ ಮಡಿಸ್ಬೇಕು, ಒಂದು ಗಾಡಿ ಬಟ್ಟೆ ಇದ್ದಾವೆ. ನನ್ನ ಮಗುಗೆ ಏನು ಬೇಕಂತ, ಏನು ಬೇಕು ಕಂದಮ್ಮ?
ಬಾಲಮ್ಮ ಬಾಲಣ್ಣ
ಹಾಂ ಹ್ಞೂ ಅಂತ ಮುದ್ದು, ಬಂಗಾರಿ ಮುದ್ದು ಇದು, ನಾಯಿ ಮುದ್ದು ಇದು. ಈಗ ಎದ್ದಿದೆ, ಎದ್ದು TV ನೋಡ್ತೈತೆ. TV mute ಮಾಡಿದ್ದೀನಿ, ಕಾಪಿರೈಟ್ ಬರುತ್ತೆ ಅಂತ ಅಲ್ವಾ ಕಂದ? ಶೀತ ಆಗ್ಬಿಟ್ಟೈತೆ ಫ್ರೆಂಡ್ಸ್ ಸಿಕ್ಕಾಬಿಟ್ಟೆ ನಂಗಂತೂ.
ಅಮ್ಮ
ಅವ ಏನೇ ಏನು ತಚ್ಚೋದು, ಏನು ತರಿಸ್ಬೇಕು, ಏನು ತರಿಸ್ಬೇಕು ಹೇಳ? ಹಂಗಂದ್ರೆ ನಮ್ಮ ಬಂಗಾರಿ ಅವ ನೀನು ದೊಡ್ಡನಾದ್ಮೇಲೆ ಏನಾಗ್ತೀವ?
ಕೋಡಿ ಚಿಂಗಮ್
ಹಾಂ, ಚಿಂಗಮ್ ಸಾರ್ ಥರ ಪೊಲೀಸ್ ಆಗ್ತಾನೆ ನನ್ನ ಮಗ. ಅದಕ್ಕೆ ಚಿಂಗಮ್ ಸಾರ್ನೇ ನೋಡ್ತಾ ಇದ್ದಾನೆ. ತಡ್ರಿ ತೋರಿಸ್ತೀನಿ. ಚಿಂಗಮ್ನೇ ನೋಡ್ತಾ ಇದ್ದಾನೆ ನನ್ನ ಮಗು ಅಲ್ವಾ ಕಂದ? ಮುತ್ಕೊಡು ಬಂಗಾರಿ ನಮಗೆ. ಒಬ್ಬ ಎಷ್ಟೊತ್ತದು ಮುತ್ಕೊಟ್ಟಿ. ಅಯ್ಯೋ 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 ಅಯ್ಯೋ, ಈ ಥರ ನಾಯಿ ಪ್ರೀತಿ ಬಂದ್ಬಿಡ್ತು ನನ್ನ ಟೈಮ್ ಅಮ್ಮನ ಮೇಲೆ. ಅಯ್ಯೋ ಅವನಿಗೆ ಒದ್ದಾಡ್ಬಾರ್ದು ಮಗನೇ.
ಅಮ್ಮ ಇಲ್ಲಿ
ಇಲ್ಲೋಡು ಇಲ್ಲಿ, ಇಲ್ಲೋಡು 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 ಇಲ್ಲೋಡು. ಅವ ಮಲ್ಲಿಗೆ ಹೂವು ಬಂದಿದ್ದು, ಮಲ್ಲಿಗೆ ಹೂವು ಕೊಡ್ಸವ.
ಅಮ್ಮನಂತ ದುಡ್ಡಿರುವಳೆ
ದುಡ್ಡಿಲ್ವಲ್ಲ, ದುಡ್ಡು ದುಡಿಬೇಕು ತಾನೆ ನೀನು. ಹ್ಞೂ ಹ್ಞೂ
ಹಂಗಾದ್ರೆ ಕೊಚ್ಚಿ ಕೊಚ್ಚಿ ತಿಂತಾರೆ, ಕೊಚ್ಚಿ ತಿಂತಾರೆ ಅಮ್ಮ.
ನೋಡಲ್ಲಿ. ಹಾಂ, ದುಡ್ಡು ಎಲ್ಲಿಟ್ಟಿದ್ಯಮ್ಮ?
ಅಲ್ಲಿ ಅಮ್ಮ ಅಲ್ಲಿ ಅಮ್ಮ ಅಲ್ಲಿ ಅಲ್ಲಿದೆ, ಅಲ್ಲೋಗಿ ತಗ.
ಹ್ಞೂ ಹಾಂ ಹಾಂ ಹ್ಞೂ ಸರಿ ಬಂಗಾರ ಇದು. ಅವ ನೀನೊಂದು ಡೈಲಾಗ್ ಹೇಳ್ತೀಯಲ್ಲ ಹೇಳವ, ಚೀಕು ಡೈಲಾಗ್ ಹೇಳ್ತೀಯಲ್ಲ ಹೇಳು ಹೇಳು.
ಮ್ಯಾಜಿಕ್
ಅಲ್ಲ, ಇನ್ನೊಂದು ಹೇಳ್ತೀಯಲ್ಲ, ವೈ ವೈ ಹೇಳ್ತೀಯಲ್ಲ ಅದೇಳು.
ಹಂಗಂದ್ಲೇನಮ್ಮ?
ವಯಸ್ಸಲ್ಲಿ
ವಯಸ್ಸು ಚಿಕ್ಕರು ಬುದ್ಧಿಲ್ಲ,
ಕರೆಕ್ಟಾಗಿ ಹೇಳು ಜೋರಾಗಿ.
ವಯಸ್ಸು ಚಿಕ್ಕರು ಬುದ್ಧಿರಲ್ಲ.
ಅಯ್ಯೋ ಇನ್ನೊಂದು ಇನ್ನೊಂದು ಈ ಥರ, ಅದು ಈ ಥರ ಹಿಂಸೆ.
ಈ ಥರ ಎಂತ ತಯಾರಾಗ್ತಾರೆ ಗುರು.
ನೋಡಿದ್ರ ಫ್ರೆಂಡ್ಸ್, ನನ್ನ ಮಗ ಎಷ್ಟು ದೊಡ್ಡವನಾಗ್ಬಿಟ್ಟವನೇ. ವಯಸ್ಸಲ್ಲಿ ಚಿಕ್ಕವನು, ಬುದ್ಧಿ ಇಲ್ಲಲ್ಲ. ಜಾಡ ಮರಿ ಅದು, ಜಾಡ ಮರಿ. ಈಗ ಅಲ್ಲಿ ದೇವ್ರ ಮನೇಲಿ ಐತಲ್ಲಿ ಬಾಳೆಹಣ್ಣು ನಿನಗೆ ಸಿಗಲ್ಲ. ನೆನ್ನೆ ಪೂಜೆಗೆ ಇಟ್ಟಿದ್ದು ತೆಗ್ದಿಲ್ಲ ಬಂಗಾರ. ಆ ಡೋರ್ ಹಾಕು ಮಂಗ್ನೆ, ಅಡ್ಗೆ ಮನೆ ಡೋರ್ ಹಾಕು ಬಂಗಾರ, ಅಡ್ಗೆ ಮನೆ ಡೋರ್ ಹಾಕೆ.
ಅಮ್ಮ
ಹಾಂ ಕೊಡ್ತೀನಿ, ಅದು ಡೋರ್ ಹಾಕು, ಅಡುಗೆ ಮನೆ ಡೋರ್ ಹಾಕು ಫಸ್ಟ್. ಚಳಿ. ಸೊ ಬಟ್ಟೆ ಮುಡ್ಸ್ಬೇಕು ಫ್ರೆಂಡ್ಸ್, ಎಷ್ಟೋ ಬಟ್ಟೆ ಇದೆ. ಒಂದು 4-5 ದಿನದೆಲ್ಲ ಬಟ್ಟೆ ಹಂಗೆ ಇದೆ, ಮಡ್ಚಿಕ್ಬೇಕು. ಊರಿಂದ ಬಂದಾಗಿಂದ ಮಡ್ಚಿಟ್ಟಿಲ್ಲ, ಹಂಗೆ ತೊಳೆಯೋದು ಹಾಕೋದು, ತೊಳೆಯೋದು ಹಾಕೋದು, ತೊಳೆಯೋದು ಹಾಕೋದು, ಹಂಗೆ ಮಾಡಿದ್ದೀನಿ. ಎಷ್ಟು ಸತಿ ಹೇಳಿದೆಲ್ಲ. ಹಾಂ, ಏನಕ್ಕೆ ತೊಗೊಂಡು ನಿಂಗೆ ಕೇಳ್ತಾ ಇಲ್ವಾ? ನಾನು ವೀಡಿಯೋ ಮಾಡ್ಕೋಬೇಕಾರೆ ನಿನಗೆ TV on ಮಾಡಿಕೊಡಲ್ಲ, ಅದು ಕಾಪಿರೈಟ್ ಬರುತ್ತೆ. ವೀಡಿಯೋ ಮಾಡಿ ವೇಸ್ಟ್ ಮಗನೇ.
ಅಮ್ಮ ನೀನು ತೋಳ್ಕೊತ್ತ,
ನೀನು ತೊಗೊಂಡು ಕೂತ್ಕ, ಹಂಗೆ ಆಡ್ಬಾರ್ದು. ಬಾಯಿಲಿ ನಿಂಗೆ ಬಾಳೆಹಣ್ಣು ಬೇಕೋ ಬೇಡವಾ?
ಅಮ್ಮ ಹಾಕೊಡು ಮತ್ತೆ
ತಗ ಹೆಂಗೆ ಮಂಗ ಸುಳ್ಕಣಂತ ಸುಳ್ಳಿ, ಹಂಗೆ ಮಂಗ ಸುಳಿಯೋದು ಹೆಂಗೆ? ಅಯ್ಯಯ್ಯೋ, ಡಸ್ಟ್ಬಿನ್ಗೆ ಹಾಕು, ಡಸ್ಟ್ಬಿನ್ಗೆ ಹಾಕು. ಇಲ್ಲಿ ಕದನಿಂದಕ್ಕೆ ಹಾಕು, ಇಲ್ಲಾಂದ್ರೆ ನಾನು ಆಮೇಲೆ ತೆಕ್ಕೋತೀನಿ. ಅಯ್ಯಯ್ಯೋ, ಬಾಳೆಹಣ್ಣು ಬೀಳಿಸ್ತಾ ಮತ್ತೆ ಹಂಗೆ ಅಂಟಿಸ್ತಿದ್ದಾನೆ. ಹಾಂ, ಅಲ್ಲೇ ಹಾಕು. ಹ್ಞೂ, ತಿನ್ನು ಬಾಯಿಲಿ. ನನಗೆ
ನಂಗೆ
ಒಂದು ದಿವಸ ಎಷ್ಟೊಂದು ತಿನ್ನಿಸ್ತಲ್ಲ ಮಗನೇ, ಬಂಗಾರಿ ಮಗ. ಇವಾಗ ಸ್ನಾನ ಮಾಡಿಸಿಲ್ಲ ಫ್ರೆಂಡ್ಸ್, ಇವತ್ತು ಫುಲ್ಲು ಮೋಡ, ಫುಲ್ ಮೋಡ. ಚಿನ್ನ ಯಾಕೆ ಸ್ನಾನ ಮಾಡಿಲ್ಲ ಬೈಲಿ? ಕೊಳಕ ಯಾಕೆ ಸ್ನಾನ ಮಾಡಿಲ್ಲ?
ಅಮ್ಮ ಮಳ ಬರ್ತಿತ್ತು ಅದಕ್ಕೆ.
ಮಳೆ ಬೋತಿತ್ತಲ್ಲ ಅದಕ್ಕೆ ಫ್ರೆಂಡ್ಸ್. ಫ್ರೆಂಡ್ಸಿಗೆ ಹೇಳಂಗಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸನ್ನು. ತಿಂದ್ಬಿಟ್ಟು ಹೇಳು, ತಿಂದ್ಬಿಟ್ಟು ಹೇಳು. ನಮ್ಮ ಚಾನಲ್ಗೆ ಹೇಳು, ನಮ್ಮ ಚಾನಲ್ಗೆ
ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಬಟನ್ ಮಾಡಿ, ನನ್ನ
ಕ್ಲಿಕ್ ಕ್ಲಿಕ್ ಮಾಡಿ, ನನ್ನ
ವಿಡಿಯೋಸ್ ನೋಡಿ.
ಮಾಡಿ.
Thank you.
Thank you.
ನೋಡಿ ಫ್ರೆಂಡ್ಸ್, ನಾನು ಹೇಳ್ಕೊಟ್ಟಿದ್ದೆಲ್ಲ ಹೇಳುತ್ತೆ ನನ್ನ ಮಗು, ಬಂಗಾರಿ ಮಗದು. ಹಾಕು ಹಾಕು, ಈಗ ವಿಡಿಯೋ ಸೌಂಡ್ ಕೊಡಿ ಅಂತ. ಸರಿ ಫ್ರೆಂಡ್ಸ್, ಈಗ ಬಟ್ಟೆ ಮಡ್ಚ್ಬಿಡ್ತೀನಿ. ಏಯ್ ಚಪ್ಪಲಿ ಬಿತ್ತು,
ಅಮ್ಮ
ಹಾಕೋ. ಶರ್ಟ್ ನೋಡಲಿ, ಬೀಳ್ತೀರಾ. ಏಯ್ ಇದೇ ಮಂದವಳ್ಳಿ ನಡ್ರಿ. ಲಾಸ್ಟ್ ಮಿನಿಟಲ್ಲಿ ಪುನಿ ಅದನ್ನು ತೊಗೊಂಬ ಇದನ್ನು ತೊಗೊಂಬ, ಇವತ್ತು egg roll ಮಾಡೋಣ, ಇವತ್ತು ನನ್ನ ಪಾರ್ಟಿ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಏನು ಮಾಡಲ್ಲ, ಬಟ್ ಸುಮ್ಮನೆ ಬಿಲ್ಡಪ್ ಕೊಡ್ತಾರೆ, ಅದು ಮಾಡೋಣ ಇದು ಮಾಡೋಣ ಅಂತ ನನ್ನ ಕೈಲೇ ಮಾಡಿಸ್ತಾರೆ ಕೊನೆಗೆ. ಸರಿ 9:30 ಮೇಲಾಗಿತ್ತು, 9:45 10 ಗಂಟೆ ಆಗ್ತಾಯಿತ್ತು. ಸೊ ಹೋಗಿ ತರಕಾರಿ ಏನಾದ್ರು ತೊಗೊಂಬರೋಣ ಅಂತೇಳಿ ಬಂದೆ. ಅಣ್ಣ ವೀಡಿಯೋ ಮಾಡ್ತಾಯಿರೋದು, ಮತ್ತು ಯಾರು ಅಂತ ಕೇಳಬೇಡಿ, ಅಣ್ಣ ವೀಡಿಯೋ ಮಾಡ್ತಾಯಿದ್ದಾನೆ. ಅವನ ಹತ್ರ ಪೂಸಿ ಹೊಡ್ಸ್ಕೊಂಡು ವೀಡಿಯೋ ಮಾಡಿಸ್ಕೊಳ್ಳೋ ಅಷ್ಟ್ರಲ್ಲಿ ಸಾಕು ಸಾಕಾಗೋಗುತ್ತೆ. ಪಬ್ಲಿಕಲ್ಲಿ ನಾನು ಮಾಡಲ್ಲ ಹಂಗೆ ಹಿಂಗೆ ಅಂತ ಅಂತಿರ್ತಾನೆ.
ಪುನಿ egg roll ಮಾಡ್ತಾರಂತೆ ಫ್ರೆಂಡ್ಸ್, ಏನೋ egg roll ಅಂತೆ, ಅವ್ರ ಆಫೀಸ್ ಹತ್ರ ತಿಂದಿದ್ರಂತೆ, ಅದಕ್ಕೆ ನನಗೆ ಮಾಡ್ಕೊಡ್ತೀನಿ ಇದು ಅಂತ ಹೇಳಿ ಈಗ ಮೈದಾ ಹಿಟ್ಟು ತರಿಸ್ತಾ ಇದ್ದಾರೆ. ನಾನು ಗೋಧಿ ಹಿಟ್ಟಲ್ಲಿ ಮಾಡೋದು ಅಂದ್ಕೊಂಡು ಸುಮ್ಮನೆ ಇದ್ದೆ. ಮೊಟ್ಟೆ ಎಲ್ಲ ತೊಗೊಂಬಂದು ಟೊಮೊಟೊ ಕೆಚಪ್ ಎಲ್ಲ ತೊಗೊಂಬಂದಿದ್ದೆ. ಇವಾಗ ಮತ್ತೆ ಯೂಟ್ಯೂಬಲ್ಲಿ ನೋಡಿ ನಾನು ಹೇಳಿಲ್ವಾ ಮೈದಾ ಮೈದಾ ಅಂತ ವಾದ ಮಾಡ್ತಿದ್ರು. ನಾನು ಅವ್ರ ಬಾಯಿ ಮುಚ್ಚಿದ್ದೆ, ಮೈದಾ ಅಲ್ಲ ಗೋಧಿ ಅಂತ. ಮತ್ತೆ ಯೂಟ್ಯೂಬಲ್ಲಿ ನೋಡಿ ಮೈದಾ ಅಂದ್ಕೊಂಡು ಸುಮ್ಮನೆ ಆದ್ವಿ. ಈಗ ಅದಕ್ಕೆ ಮೈದಾ ಹಿಟ್ಟು ತರಕ್ಕೆ ಹೋಗಿದ್ದೆ. ಬನ್ನಿ ಹೆಂಗೆ ಮಾಡ್ತಾರೆ egg roll ತೋರಿಸ್ತೀನಿ. ವೀಡಿಯೋ ಮಾಡೋಕ್ಕೆ ಬಿಡಲ್ಲ ನನ್ನ ಪ್ರಕಾರ, ಆದರೂ ಟ್ರೈ ಮಾಡ್ತೀನಿ ಬನ್ನಿ.
ಇವತ್ತು ಬಂದಲ್ಲ.
ಇಲ್ಲಿ ಇರಲಿಲ್ಲ, ಓಪನ್ ಇರಲಿಲ್ಲ, ಅಲ್ಲಿ ಅಲ್ಲೇ ಇದ್ದಿದ್ದು.
ನಾನು ವೈನ್ ಮಾತಾಡ್ತಿರ್ತಾರೆ.
ನಾನು ಯಾಕೆ ಅವನ ಹತ್ರ ಮಾತಾಡೋಣ ಮತ್ತೆ.
ಇವಾಗ ಮೈದಾಗೆ ಉಪ್ಪಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಸಾಫ್ಟಾಗಿ ಕಲಿಸ್ಕೋಬೇಕು. ನಾನು ಫಸ್ಟ್ ಟೈಮ್ ಫ್ರೆಂಡ್ಸ್ ಟ್ರೈ ಮಾಡ್ತಿರೋದು, ಹೇಳ್ಬಿಡ್ತೀನಿ ಹೆಂಗಿರುತ್ತೆ ಅಂತ ಹೇಳ್ತೀನಿ, ಆಮೇಲೆ ಬೇಕಾದರೆ ಟ್ರೈ ಮಾಡಿ. ನನಗೂ ಗೊತ್ತಿರಲಿಲ್ಲ, egg roll ನೋಡಿದ್ದೀನಿ ಯೂಟ್ಯೂಬಲ್ಲೆಲ್ಲ, ಬಟ್ ಮಾಡಿಲ್ಲ ಯಾವತ್ತೂ, ಇವತ್ತೇ ಫಸ್ಟ್ ಮಾಡ್ತಿರೋದು. ಪುನಿ ಆಫೀಸ್ ಹತ್ರ ಅಲ್ಲಿ ತಿಂತಾರಂತೆ, 50 ರುಪೀಸ್ ಅಂತೆ ಒಂದು ಪೀಸು. ಅದಕ್ಕೆ ತುಂಬ ಚೆನ್ನಾಗಿರುತ್ತೆ, ಅದನ್ನು ಟ್ರೈ ಮಾಡೋಣ ಮನೇಲಿ ಅಂತ ಹೇಳಿ ಈರುಳ್ಳಿ ಮಾತ್ರ ಇದೇ ಥರ ಕಟ್ ಮಾಡಬೇಕು ಅಂತ ಅದೊಂದು ಈರುಳ್ಳಿ ಮೊದಲು ಕಟ್ ಮಾಡಿಕೊಟ್ರು ಅಷ್ಟೇ, ಇನ್ನೆಲ್ಲ ನಾನೇ ಮಾಡಿದ್ದು. ನೋಡಿದ್ರೆ ಸ್ಕೋಪು ನಾನೇ ಮಾಡ್ತಿದ್ದೀನಿ ಅನ್ನೋ ಥರ. ಅಯ್ಯೋ ನೋಡಬೇಕಿತ್ತು, ಇದು ಹೆಸರು ಏನಪ್ಪ ಅಂತ ನಾನು ಬೇಕು ಬೇಕು ಅಂತ ಕೇಳ್ತಿದ್ದೆ. ಪಿತೃಪಕ್ಷದ ಪಿಂಡ ಅಂತ ಎಲ್ಲ ಹೇಳ್ತಾಯಿದ್ರು, ನಗಾಡಿಸ್ತಾರೆ ಅವರು, ಆದರೆ ಕ್ಯಾಮ್ರಾ ಮುಂದೆ ಬರೋಲ್ಲ, ಗೊತ್ತಾಗ್ದಂಗೆ ಹಿಡ್ಕೊಳ್ಳೋ ಅಂತ ಹೇಳಿ ಅವ್ನು ಸನ್ನೆ ಮಾಡಿದೆ. ಹಂಗಾಗಿ ಗೊತ್ತಾಗದೇ ಇರೋ ಥರ ವೀಡಿಯೋ ಮಾಡಿದ್ದಾನೆ. ಒಂದು ಈರುಳ್ಳಿ ಕುಯ್ದಿದ್ದಕ್ಕೆ ಕಣ್ಣಲ್ಲೆಲ್ಲ ನೀರು, ಇದು ಯಾಕೆ ನೀರು ಬರ್ತಿದೆ ಅಂತ ನನ್ನ ಕೇಳ್ತಾಯಿದ್ರು. ಫೈನಲಿ ರೆಡಿ ಮಾಡಿಕೊಂಡು ಎಗ್ ರೋಲಿಗೆ ಏನೇನು ಬೇಕೆಲ್ಲ ಕ್ಯಾರೆಟ್ ತುರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೈದಾನ ಚೆನ್ನಾಗಿ ಚಪಾತಿ ಥರ ಲಟ್ಟಿಸ್ಕೊಂಡಿದ್ವಿ.
ಮೊಟ್ಟೆ ಮೊಟ್ಟೆ
ಇನ್ನು ಬೇಯ್ದಲ್ಲೇ ಹಾಕದ ಒಂದ್ ಇದಕ್ಕೆ ಹಾಕ, ಒಂದ್ ಲೋಟ ಒಂದ್ ಬೌಲ್ ಕೊಡೋಣ
ಮತ್ತು ಮೊಟ್ಟೆ ತೊಗೊಂಡಿದ್ವಿ, ಉಪ್ಪು, ಖಾರ, ಪೆಪ್ಪರ್ ಕೂಡ ಹಾಕ್ಕೋಬೋದು. ಈಗ ಹಾಕಿ ಬೇಯೋಕ್ಕಿಂತ
ಕೊಡ್ತು
ನೋಡಿ, ಅದ್ರಲ್ಲಿ ಬರಲ್ಲ.
ಮುಂಚೆನೇ ಮೊಟ್ಟೆ ಒಡೆದು ಹಾಕ್ಬೇಕಂತೆ, ಆಮೇಲೆ ಮಗ್ಚಾಕ್ಬೇಕಂತೆ. ನನ್ನ ಗಂಡನ ರೆಸಿಪಿ ಇದು. ಆಮೇಲೆ ಉಪ್ಪು ಖಾರ ಹಾಕ್ಬೇಕಂತೆ.
ಅವ ಅರ್ಧ ಕೊಡಿತಾರೆ ಕಣೋ ಗಂಡ, ನನ್ ಗಂಡ ಇತ್ತು.
ಏನೋ ಚೆನ್ನಾಗಿತ್ತು, ಬಟ್ ಸಖತ್ತಾಗಿತ್ತು ಟೇಸ್ಟು. ನಂಗೆ ಬೇರೆ ಶೀತ ಆಗಿರೋದ್ರಿಂದ ಕೆಮ್ಮು ಬೇರೆ ಬರ್ತಾಯಿತ್ತು ತಿನ್ನಬೇಕಾದ್ರೆ, ಅದು ಸರಿಯಾಗಿ ರಿವ್ಯೂಗೆ ಹೇಳೋಕ್ಕಾಗಲಿಲ್ಲ ಅಷ್ಟೇ.
ಒಂದ್ ಮೊಟ್ಟೆ ಹೊಡಕ್ ಬರಲ್ಲ, ಮಾಡ್ತೀಯ ನೀನೇನ?
ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್, ನಿಜ ಸೂಪರಾಗಿತ್ತು. ಒಂದ್ಸಲ ಟ್ರೈ ಮಾಡ್ಬೋದು ಮನೇಲಿ, ಏನು not bad, but ಏನು ಫುಲ್
ಉಪ್ಪು ಖಾರ ಉದುರಿಸ್ಕೊಂತಾರೆ.
ಸಾಕಾ?
ಹೆವಿ ಅಂತ ಅನಿಸುತ್ತೆ ಮೊಟ್ಟೆದು ಅದು ಇದು.
ಉಪ್ಪಿಗೆ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗುತ್ತೆ.
ನೆಮ್ಮದಿಯಾಗಿ ಮೊಟ್ಟೆ ಬಿರಿಯಾನಿನ ಅಥವಾ ಮೊಟ್ಟೆ ಸಾರು ಮಾಡ್ಕೊಂಡು ತಿಂದರೆ ನೆಮ್ಮದಿಯಾಗಿ ತಿನ್ಬೋದು.
ಸಾಕಾ? ಸಾಕಾ? ಸಾಕಾ?
ಬಟ್ ಇದು ಚೆನ್ನಾಗಿತ್ತು ಟೇಸ್ಟ್ ವೈಸು, ಬಟ್ ಕಾಸ್ಟ್ಲಿ ಅನ್ನಿಸ್ತು ನನಗೆ. ಏಕೆಂದರೆ ಒಂದು ಚಪಾತಿಗೆ ಒಂದು ಎಗ್ ಅಂತಂದ್ರೂ 4 ಚಪಾತಿಗೆ 4 ಎಗ್ ಬೇಕು, ಅದು ಹೊಟ್ಟೆನೂ ತುಂಬಲ್ಲ.
ಹಾಕು. ನನ್ ದೋಸೆ ತಗೋ ಹೋಗಿ.
ಏನಂದರೆ ಬಾಯಿ ರುಚಿಗೆ ಚೆನ್ನಾಗಿರುತ್ತೆ ಅಷ್ಟೇ, ಬಟ್ ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಮಾಡಿಕೊಡ್ಬೋದು. ಎಣ್ಣೆ ಹಾಕ್ಲೇ ಇಲ್ವಲ್ಲಪ್ಪ ಅಂತ ಕೇಳ್ತಿದ್ದೆ ನಾನು, ಎಣ್ಣೆ ಹಾಕಿರಲಿಲ್ಲ ಪುನಿ. ಎಲ್ಲ ಹೆಚ್ಚಿದ್ದು ಮಾಡಿದ್ದು ಎಲ್ಲ ಕೊಟ್ಟಿದ್ದು, ಚಪಾತಿ ಅರ್ದಿದ್ದು ಎಲ್ಲ ನಾನು. ಬರೀ ಹಿಂಗೆ ಎಣ್ಣೆ ಹಾಕಿ ಬರೀ ಇದು ಮಾತ್ರ ಮಾಡಿದ್ರು ಅಷ್ಟೇ. ಲಾಸ್ಟ್ನೇದು ನಾನು ಮಾಡ್ಕೊತೀನಿ ಅಂತ ಹೇಳ್ತಾಯಿದ್ರು. ಲಾಸ್ಟಿಗೆ ನಾನು 2 ಮೊಟ್ಟೆ ಒಡೆದು ಹಾಕ್ಕೋತೀನಿ ಅಂತ ಹೇಳಿ ಅದು ಏನೇನೋ ಆಗಿ ಏನೇನೋ ಆಗೋಗ್ಬಿಡ್ತು. ಪಾಪ ನಿಮ್ಮದೆಲ್ಲ ಚೆನ್ನಾಗಿ ಬಂತು, ನಂದು ಹಾಳು ಮಾಡಿದ್ರಿ ಅಂತ ಬೈತಾಯಿದ್ರು. ಸೊ ಹಿಂಗೆ ಗಾರ್ನಿಷ್ ಮಾಡಿ ಅದಕ್ಕೆ ಸ್ವಲ್ಪ ಇದನ್ನ ಹಾಕಿ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ ಎಲ್ಲ ಹಾಕಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಉದುರಿಸಿ
ಟೊಮೊಟೊ ಕೆಚಪ್ ಹಾಕಿ, ಇನ್ನು ವೈಟ್ ಮಯೋನಿಸ ಏನೋ ಗೊತ್ತಿಲ್ಲ ನನಗೆ, ಇದು ವೈಟ್ ಕಲರ್ ಬರುತ್ತಲ್ಲ ಸಾಸು, ಅದನ್ನು ಹಾಕಬೇಕಂತೆ. ಅದೇನು ಅಂತಲೂ ಗೊತ್ತಿಲ್ಲ ನಂಗೆ. ಇವೆಲ್ಲ ನಾನು ಈಗ ಟ್ರೈ ಮಾಡ್ತಿರೋದು, ಇವೆಲ್ಲ ನನಗೆ ಅಷ್ಟು ಗೊತ್ತಿಲ್ಲ. ಸೊ ಪುನಿ ಒಟ್ಟು ಟೇಸ್ಟ್ ಮಾತ್ರ ಸಖತ್ತಾಗಿ ಅದ್ಭುತವಾಗಿತ್ತು. ಮತ್ತು ಫ್ರೆಂಡ್ಸ್, ಇದು ಫಸ್ಟಿದೆ ನಾನು ಟೇಸ್ಟ್ ಮಾಡಿದೆ.
ಏನಾಗೈತೆ?
ಹೆಂಗಿತ್ತು ಗೊತ್ತಾ?
ಹಾಂ,
ಸಖತ್ತಾಗಿ.
ಅದ್ರ ಅರ್ಧ ಒಂದು ಇವನಿಗೆ ಕೊಡು.
ಸೂಪರ್ ಆಗೈತೆ. ಪಾಪ ಲಾಸ್ಟಿಗೆ 2 ಮೊಟ್ಟೆ ಹೊಡೆದು ಹಾಕ್ಕೊಂತೀನಿ ಅಂತ ಹೇಳ್ತಿದ್ರು. ನಾನೇನು ಮಾಡಿದೆ, ಒಂದು ಚಪಾತಿ ಹಾಕಿ ಮತ್ತೆ ಮಧ್ಯದಲ್ಲಿ ಮೊಟ್ಟೆ ಹೊಡೆದು ಹಾಕಿ ಮತ್ತೆ ನೆಕ್ಸ್ಟ್ ಚಪಾತಿ ಹಾಕಿದೆ. ಅದೇನಾಯಿತು, ಬೇಯಲಿಲ್ಲ, ನನಗೂ ಐಡಿಯಾ ಓಡಲಿಲ್ಲ. ಪಾಪ ನಿಮ್ಮದೆಲ್ಲ ಚೆನ್ನಾಗಿ ಬಂದಿದೆ, ನಂದು ಹಾಳಾಗೋಯ್ತು ಅಂತ ಪಾಪ ಬೇಜಾರು ಮಾಡ್ಕೊತಿದ್ರು. ಬಿಡು ಗಂಡ, ನೆಕ್ಸ್ಟ್ ಟೈಮ್ ಮಾಡ್ಕೊಡ್ತೀನಿ ನಾನೇನೆ ಅಂತ ಇದ್ದೆ. ಮಾಡ್ತೀಯ ಡಬ್ಬ ಥರ ಅಲ್ಲಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿದ್ರು. ಏನೋ ನಳ ಮಹಾರಾಜ ಅನ್ನೋ ಥರ ಸ್ಕೋಪ್ ಕೊಡ್ತಾಯಿದ್ರು ನನ್ನ ಗಂಡ. ಕೊನೆಗೂ ಎಲ್ಲ ತಿಂದು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹ್ಯಾಪಿ ಸಂಡೇ ನಿಮಗೂ ಕೂಡ. ಯಾರೆಲ್ಲ ಈ ವ್ಲಾಗ್ ನೋಡಿದ್ರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಆಯಿತಾ. Thank you for watching.